ಪರಿಸರ ಪ್ರಬಂಧ ರಚನೆ ಅಥವಾ Parisara Samrakshane ಪ್ರಬಂಧ. ಮೊದಲಿಗೆ ಪೀಠಿಕೆ. ಪ್ರಬಂಧದಲ್ಲಿ ಮೊದಲನೇ ಹಂತ ಪೀಠಿಕೆ. ಪರಿಸರ ಎಂದರೆ ನಮ್ಮ ಸುತ್ತಮುತ್ತಲಿನಲ್ಲಿರುವ ಜೀವಂತ ಮತ್ತು ನಿರ್ಜೀವ ವಸ್ತುಗಳ ಸಮತೋಲನ. ಅದೇ ಮಣ್ಣು, ನೀರು, ಸಸ್ಯ, ಪ್ರಾಣಿಗಳು ಮತ್ತು ವಾತಾವರಣವನ್ನು ಪರಿಸರ ಎನ್ನುವರು. ಮೊದಲಿಗೆ ಪೀಠಿಕೆಯಲ್ಲಿ ನಾವು ಅರ್ಥ ಬರೀಬೇಕು. ಪರಿಸರ ಅಂದರೆ ಏನು, ಪರಿಸರ ಸಂರಕ್ಷಣೆ ಅಂದರೆ ಏನು. ಪೀಠಿಕೆಯಲ್ಲಿ ನಾನು ಈ ರೀತಿ ಬರೆದಿದ್ದೀನಿ. ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂತಹ ಜೀವಂತ ಮತ್ತು ನಿರ್ಜೀವ, ನಿರ್ಜೀವ ಅಂದರೆ ಜೀವ ಇಲ್ಲದೆ ಇರುವಂತಹದ್ದು ವಸ್ತುಗಳ ಒಂದು ಸಮತೋಲನವನ್ನು ನಾವು ಪರಿಸರ ಅಂತ ಕರಿತೀವಿ. ಅವುಗಳು ಯಾವ್ಯಾವು ಅಂದರೆ ಮಣ್ಣು, ನೀರು, ಸಸ್ಯ, ಪ್ರಾಣಿಗಳು ಮತ್ತು ವಾತಾವರಣವನ್ನು ನಾವು ಪರಿಸರ ಅಂತ ಕರಿತೀವಿ. ನೆಕ್ಸ್ಟು ಎರಡನೇ ಹಂತ ವಿವರಣೆ. ವಿವರಣೆಯಲ್ಲಿ ಪರಿಸರದಲ್ಲಿನ ಪ್ರಕೃತಿ ಮತ್ತು ಅದರ ಸಂಪತ್ತನ್ನು ಉಳಿಸಿಕೊಳ್ಳುವುದು ಮತ್ತು ಅವುಗಳ ನಾಶವಾಗದಂತೆ ಅವುಗಳು ನಾಶವಾಗದಂತೆ ನೋಡಿಕೊಳ್ಳುವ ಕ್ರಿಯೆಯನ್ನು ನಾವು ಪರಿಸರ ಸಂರಕ್ಷಣೆ ಅಂತ ಹೇಳ್ತೀವಿ. ನೋಡಿ, ಪರಿಸರ ಅಂದರೆ ಏನು ಅಂದರೆ ಪರಿಸರದಲ್ಲಿನ ಪ್ರಕೃತಿ, ಗಿಡ ಮರ ಮತ್ತು ಅದರ ಸಂಪತ್ತನ್ನು ಉಳಿಸಿಕೊಳ್ಳುವುದು ಮತ್ತು ಅವುಗಳ ಅವುಗಳು ನಾಶವಾಗದಂತೆ ನೋಡಿಕೊಳ್ಳುವ ಕ್ರಿಯೆಯನ್ನು ಪರಿಸರ ಸಂರಕ್ಷಣೆ ಅಂತ ಹೇಳ್ತೀವಿ. ಉದಾಹರಣೆಗೆ ಹಸಿರು ಮರಗಳನ್ನು ಕಾಪಾಡುವುದು, ಕಸದ ತ್ಯಾಜ್ಯವನ್ನು ಸರಿಯಾಗಿ ವಿಂಗಡಿಸಿ ಮರು ಬಳಸುವುದು, ನೀರು ಮತ್ತು ವಿದ್ಯುತ್ ಉಳಿತಾಯ ಮಾಡುವುದು, ಇವುಗಳನ್ನು ಮುಂದಿನ ತಲೆಮಾರಿಗೆ ಒದಗಿಸುವುದು, ಪ್ರಕೃತಿಯ ಸಮತೋಲನವನ್ನು ಕಾಪಾಡುವುದು. ನಾವು ಪ್ರಕೃತಿ ಸಮತೋಲನ ಕಾಪಾಡುವುದು ಅಂದರೆ ಏನು ಅಂದರೆ ಹಸಿರು ಮರಗಳನ್ನು ಕಾಪಾಡುವಂತಹದ್ದು, ಕಸದ ತ್ಯಾಜ್ಯವನ್ನು ಸರಿಯಾಗಿ ವಿಂಗಡಿಸಿ ಮರುಬಳಸುವುದು, ನೀರು ಮತ್ತು ವಿದ್ಯುತ್ ಉಳಿತಾಯವನ್ನು ಮಾಡುವಂತಹದ್ದು, ಇಂತಹವುಗಳನ್ನು ನಾವು ಮಾಡ್ತಾ ಮುಂದಿನ ಪೀಳಿಗೆಗೆ ಒದಗಿಸುವುದು. ಮುಂದಿನ ಪೀಳಿಗೆಗೂ ಉತ್ತಮ ಪರಿಸರ ಇರಬಹುದು ಅಥವಾ ಉತ್ತಮ ಪ್ರಕೃತಿಯನ್ನು ಇರಬಹುದು ಅಥವಾ ಉತ್ತಮ ನೀರು ಮತ್ತು ವಿದ್ಯುತ್ ಇರಬಹುದು. ಇಂಥವುಗಳನ್ನು ಮುಂದಿನ ತಲೆಮಾರಿಗೂ ಕೂಡ ಒದಗಿಸುವಂತಹದ್ದು. ಇನ್ನು ಪ್ರಕೃತಿಯ ಸಮತೋಲನವನ್ನು ಕಾಪಾಡುವಂತಹದ್ದು. ಹಾಗೆಯೇ ಮೂಲ ಸೌಕರ್ಯಗಳು ಮುಕ್ತಾಯವಾಗದಂತೆ, ಮೂಲ ಸೌಕರ್ಯಗಳು ಅಂದರೆ ಯಾವುದು? ಗಾಳಿ, ಬೆಳಕು, ನೀರು ಇವುಗಳೆಲ್ಲ ಕೂಡ ಮೂಲ ಸೌಕರ್ಯಗಳು. ಇವುಗಳು ಮುಕ್ತಾಯವಾಗದಂತೆ ಜಾಗೃತಿಯನ್ನು ವಹಿಸುವುದು. ಹಾಗೆಯೇ ಹವಾಮಾನ ಬದಲಾವಣೆಯ ಪರಿಣಾಮಗಳನ್ನು ತಡೆಯುವುದು ಕೂಡ ಪ್ರತಿಯೊಬ್ಬರ ಕರ್ತವ್ಯವೂ ಕೂಡ ಆಗಿದೆ.
ಈ ಒಂದು ಹವಾಮಾನ ಬದಲಾವಣೆ ನಾವು ಇತ್ತೀಚೆಗೆ ಸಾಕಷ್ಟು ನೋಡ್ತಾ ಇದ್ವಿ. ಹವಾಮಾನ ಬದಲಾವಣೆಯಿಂದ ಏನೆಲ್ಲ ಒಂದು ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ, ಹವಾಮಾನದ ವೈಪರೀತ್ಯಗಳು ಉಂಟಾಗ್ತಾ ಇದ್ದಾವೆ. ಇಂತಹ ಪರಿಣಾಮಗಳನ್ನು ತಡೆಯುವುದು ಪ್ರತಿಯೊಬ್ಬರ ಕರ್ತವ್ಯ ಕೂಡ ಆಗಿದೆ. ನೆಕ್ಸ್ಟು ಪ್ರಬಂಧದ ಮೂರನೆಯ ಹಂತ ಉಪಸಂಹಾರ. ಉಪಸಂಹಾರದಲ್ಲಿ ಪರಿಸರ ಸಂರಕ್ಷಣೆಯಲ್ಲಿ ಪ್ರಯೋಜನಗಳು ಮತ್ತು ಸವಾಲುಗಳನ್ನು ಎದುರಿಸಿ, ನಾವು ಯಾವ ರೀತಿಯಾಗಿ ಪ್ರಯೋಜನಗಳನ್ನು ಪಡ್ಕೊಳ್ತೀವೋ ಅದೇ ರೀತಿಯಾಗಿ ಎದುರಾಗುವಂತಹ ಸವಾಲುಗಳನ್ನು ಕೂಡ ಎದುರಿಸಿ ಜೀವ ವೈವಿಧ್ಯವನ್ನು ರಕ್ಷಿಸುವುದು, ಹಾಗೆಯೇ ವಾತಾವರಣ, ಶುದ್ಧ ನೀರು, ಶುದ್ಧ ಗಾಳಿ ಭವಿಷ್ಯದ ಪೀಳಿಗೆಗೆ ಒದಗಿಸುವುದು ಕೂಡ ಪ್ರತಿಯೊಬ್ಬರ ಹೊಣೆ. ಈ ಒಂದು ಉಪಸಂಹಾರದಲ್ಲಿ ನಾವು ನಮ್ಮ ಸಲಹೆ ಸೂಚನೆಗಳನ್ನು ಅಥವಾ ಪರಿಹಾರೋಪಾಯಗಳನ್ನು ಸೂಚಿಸಬೇಕು. ಯಾವಾಗೂ ಕೂಡ ಪ್ರಬಂಧ ರಚನೆ ಬರೀಬೇಕಾದ್ರೆ ಮೊದಲಿಗೆ ಪೀಠಿಕೆ. ಪೀಠಿಕೆಯಲ್ಲಿ ನಾವು ಯಾವ ಪ್ರಬಂಧವನ್ನು ಬರೀತಾ ಇದ್ದೀವಿ ಅದಕ್ಕೆ ಅರ್ಥವನ್ನು ಬರೀಬೇಕು. ಉದಾಹರಣೆಗೆ ನಾವಿಲ್ಲಿ ಪರಿಸರ ಸಂರಕ್ಷಣೆ ತಗೊಂಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗೆ ಅರ್ಥ. ಅಥವಾ ನಮಗೆ ವಾಯು ಮಾಲಿನ್ಯ ಅನ್ನೋ ಒಂದು ಟಾಪಿಕ್ ಬಂದಾಗ ವಾಯು ಮಾಲಿನ್ಯ ಅಂದರೆ ಏನು ಅನ್ನೋ ಅರ್ಥವನ್ನು ನಾವಿಲ್ಲಿ ಬರೀಬೇಕು. ನೆಕ್ಸ್ಟು ಎರಡನೆಯ ಹಂತ ಪ್ರಬಂಧದಲ್ಲಿ ವಿವರಣೆ. ವಿವರಣೆಯಲ್ಲಿ ನಾವು ಏನನ್ನು ಬರೀಬೇಕು ಅಂದರೆ ಯಾವ ಯಾವೆಲ್ಲ ಒಂದು ಸಮಸ್ಯೆಗಳು ಇದ್ದಾವೆ, ಯಾವೆಲ್ಲ ಒಂದು ನಾವು ಅದಕ್ಕೆ ನಾವು ಏನನ್ನು ಒಂದು ಕ್ರಮವನ್ನು ತಗೋಬೇಕು, ಅವೆಲ್ಲವನ್ನು ಕೂಡ ಚರ್ಚೆ ಮಾಡ್ತಾ ಇಲ್ಲಿ ಬರೀಬೇಕು. ಅದಾದ ನಂತರ ಮೂರನೆಯ ಹಂತದಲ್ಲಿ ಉಪಸಂಹಾರ. ಈ ಉಪಸಂಹಾರದಲ್ಲಿ ನಾವು ಏನನ್ನು ಪರಿಹಾರೋಪಾಯಗಳನ್ನು ಸೂಚಿಸ್ತೀವಿ ಅದನ್ನು ಇಲ್ಲಿ ಬರೀಬೇಕು. ಹಾಗೆಯೇ ಏನೆಲ್ಲ ಒಂದು ಕ್ರಮಗಳನ್ನು ನಾವು ತಗೋಬಹುದು ಆ ಒಂದು ಸಂದರ್ಭಕ್ಕೆ ಅನ್ನುವಂತಹದನ್ನು ನಾವಿಲ್ಲಿ ಉಪಸಂಹಾರದಲ್ಲಿ ಬರೀಬೇಕು.